ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಹೆರಿಗೆ ವೈದ್ಯರ ನಿರ್ಲಕ್ಷ್ಯದಿಂದಲೇ ನಮ್ಮ ಮೊಮ್ಮ ಮೊಮ್ಮಗಳು ಮೃತಪಟ್ಟಿದೆ ಎಂದು ಲಕ್ಷ್ಮೇಶ್ವರ ಪಟ್ಟಣದ ನಿವಾಸಿಗಳಾದ ವಿರೂಪಾಕ್ಷಪ್ಪ ಮತ್ತು ಪ್ರೇಮ ಹಡಪದ್ ಅವರು ಆರೋಪ ಮಾಡಿದ್ದಾರೆ. ಕಳೆದ ಮಂಗಳವಾರ ಮಧ್ಯಾಹ್ನ ಸರ್ಕಾರಿ ಆಸ್ಪತ್ರೆಗೆ ಡೆಲಿವರಿಗೆ ಬಂದಿದ್ದ ಗರ್ಭಿಣಿಗೆ ನಾರ್ಮಲ್ ಡೆಲಿವರಿ ಆಗಲಿದೆ, ನಾವು ಮಾಡಿಸಿಕೊಳ್ಳುತ್ತೇವೆ ಎಂದು ಹೆರಿಗೆ ವೈದ್ಯರಾದ ಡಾಕ್ಟರ್ ಉಮೇಶ್ ಚಿಕಿತ್ಸೆ ನೀಡಿದ್ದಾರೆ. ಸಂಜೆ ಏಳು ಗಂಟೆ ಸಮಯ ಆದರೂ ಸಹ ನಾರ್ಮಲ್ ಡೆಲಿವರಿ ಆಗಿಲ್ಲ. ಇದರಿಂದ ಗರ್ಭಿಣಿ ತುಂಬಾ ನೋವು ಅನುಭವಿಸಿದ್ದಾಳೆ. ಪರಿಸ್ಥಿತಿ ಕೈ ಮೀರಿದಾಗ ವೈದ್ಯರು ಗರ್ಭಿಣಿಯನ್ನು ಗದಗ ಜಿಮ್ಸ್ ಆಸ್ಪತ್ರೆಗೆ ರೆಫರ್ ಮಾಡಿದ್ದಾರೆ. ಅಲ್ಲಿಗೆ ತಲುಪುವ ಮೊದಲೇ ಮಗು ತಾಯಿ ಗರ್ಭದಲ್ಲೇ ಸಾವನ್ನಪ್ಪಿದೆ. ಇದಕ್ಕೆ ವೈದ್ಯರೇ ಕಾರಣ. ನನ್ನ ಮಗಳಿಗೆ ಸಿಜೇರಿಯನ್ ಹೆರಿಗೆ ಮಾಡಿಸಿದ್ದರೆ ನಮ್ಮ ಮೊಮ್ಮಗಳ ಜೀವ ಬದುಕುತ್ತಿತ್ತು. ಮೊಮ್ಮಗಳ ಸಾವಿಗೆ ಹೆರಿಗೆ ವೈದ್ಯ ಡಾಕ್ಟರ್ ಉಮೇಶ್ ಇವರ ನಿರ್ಲಕ್ಷ್ಯವೇ ಕಾರಣವಾಗಿದ್ದು, ಇವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದ್ದಾರೆ. News bureau Chandrashekhar Somannavar.
ನೋಡಿದ್ದೀವಿ, ನೋವು ಚೆನ್ನಾಗಿದ್ದು.
ಹ್ಮ್ ಹ್ಞೂ
ಒಂದು ಸಲ ನೋವು ಬಂದ್ರೂ ಅವರು ಸರಿಯಾಗಿ ಕೊಡ್ಬೇಕು, ತಲೆ ಸರಿಬೇಕು.
ಹ್ಮ್
ಒಳಗಡೆ ಒಂದು ಸಲ ಮಗು ಸುಸ್ತಾಗಿರ್ತಾವೆ ಸಡನ್ನಾಗಿ ಅವು. ಇಲ್ಲಿ ಇದಾಗಿರ್ತದ, ಮತ್ತು ದಾರ್ಯಾಗತ್ತು ಹೋಗೋ ಚಾನ್ಸ್ ಇರ್ತಾವೆ. ಮತ್ತು ಎಮರ್ಜೆನ್ಸಿ ನಾವು ಮಾಡೇ ಮಾಡಿದ್ವಿ ಸಿಜರಿನಲ್ಲಿ. ಎಮರ್ಜೆನ್ಸಿ ಡಾಕ್ಟ್ರ್ ಇರಂಗಿಲ್ಲ, ಸುಮ್ಮ ಮಾಡೋರೆಲ್ಲ. ಬುಧವಾರಕ್ಕೊಮ್ಮೆ ಬೆಳಗ್ಗೆ ಮಾಡ್ತೀವಿ ಅಷ್ಟೇ ನಾವು.
ಆತ್ರಿ ಸರ.
ಹೌದು.
ಈಗ ನಾರ್ಮಲ್ ಡೆಲಿವರಿ ಆಗಲಿಲ್ಲ ಅಂದ್ರೆ ಆ ಪೊಸಿಷನ್ಯಾಗ ನೀವು ಸಿಜನೇರ್ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಲಿಲ್ಲ?
ಹ್ಞೂ ಅದ ಇಲ್ಲ, ಎಮರ್ಜೆನ್ಸಿ ಮಾಡಂಗಿಲ್ಲ ನಾವು.
ಅಲ್ಲ, ಯಾಕೆ ಮತ್ತೆ ನೀವು ಈಗ ನಾರ್ಮಲ್ ಡೆಲಿವರಿ ಆಗಲಿಲ್ಲ ಮುಂದೆ ನೀವು ಬಲಿ ತಗೊಂಡಾರ ಮಕ್ಕಳನ್ನ?
ಇಲ್ಲ ಇಲ್ಲ, ಆ ಒಳಗಡೆ ಕೆಲವು ಸಲ ಸುಸ್ತಾಗಿರುತ್ತೆ ಮಗು.
ಇಲ್ಲಿ ಸರಿಯಾಗಿ ನೋಡಿ ಹೇಳ್ರಿ ನೀವು.
ಹ್ಞೂ ಮಗು ಸುಸ್ತು ಒಳಗಡೆ ಆಗಿರ್ತೈತೆ ಅದು ನೈಂಟಿ ಪರ್ಸೆಂಟ್.
ಅಲ್ಲ, ಈಗ ನೀವು ನಾರ್ಮಲ್ ಡೆಲಿವರಿ ಆಗಲಿಲ್ಲ ಅಂದ್ರೆ ನೀವು ಜೀವ ತಗೊಂಡಾರ, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ರಿ.
ಹ್ಞೂ ಹಾಂ
ಇಲ್ಲಿ ನೋಡ್ರಿ ಸರಿಯಾಗಿ, ನಾರ್ಮಲ್ ಡೆಲಿವರಿ ಆಗಲಿಲ್ಲ ಅಂದ್ರೆ ನೀವು ಜೀವ ಬಲಿ ತಗೊಂಡಾರ.
ಹ್ಞೂ ಹ್ಞೂ ಇಲ್ಲ, ನಮ್ದು ನಾವು ನಾವು ಇದ್ದೀವಿ, ನೀನು ನೋಡೀವಿ, ಎಲ್ಲ ಚೆಕ್ ಮಾಡೀವಿ.
ಈಗ ಅವ್ರು ಆದ ಆರೋಪ ಮಾಡತ್ತಾರ, ನನ್ನ ಮೊಮ್ಮಗಳನ್ನ ಇವರ ಬಲಿ ತಗೊಂಡ್ರ ಅಂತೇಳಿ.
ಇಲ್ಲ, ಹಂಗೇನು ಇರಂಗಿಲ್ಲ
ಮತ್ತೆ ನಿಮ್ಮ ಮೇಲೆ ಆರೋಪ ಮಾಡತ್ತಾರಲ್ಲ, ನೀವು ಯಾಕೆ ಸಿಜರಿಂಗ್ ಮಾಡಿಲ್ಲ?
ನಮ್ಮ ಕ ಹ್ಞೂ ಹ್ಞೂ ಸಿಜರ್ ಒಮ್ಮೆಲೆ ಮಾಡಂಗಿಲ್ಲ, ನೋಡ್ತೀವಿ, ಟ್ರೈ ಮಾಡ್ತೀವಿ.
ಮತ್ತೆ ಯಾಕೆ ನೀವು ಇಲ್ಲೇ ಡೆಲಿವರಿ ಮಾಡ್ಕೊಳ್ಳಿಲ್ಲ? ನೀವು ಮೈ ಮೇಲೆ ಬಂದ್ ಕೂಡ್ಲೆ ಮುಂದೆ ಕಳಿಸಿ ಬಿಡ್ತೀರಲ್ಲ, ಯಾಕೆ?
ನಾವು ಮೈಮ್ಯಾಗ ಅಂದ್ರೆ ಆಗಿಲ್ಲ ಅಂದ್ಮ್ಯಾಗ ನಾವು ಕಳಿಸ್ತೀವಿ, ಅವಾಗಲೇ ಹಿಂಗಿರುತ್ತೆ ಅದು.
ಹಾ, ಮತ್ತೆ ಈಗ ಅಲ್ಲಿಂದ ಹೋಗಿ ಜೀವ ಖಾಲಿ ಆತಿಲ್ರಿ ಅದು.
ಹ್ಞೂ
ಅದಕ್ಕೆ ಯಾರು ಹೊಣೆಗಾರ ಈಗ?
ಇಲ್ಲ, ಒಳಗಡೆ ಒಳಗಡೆ ಸುಸ್ತಾಗಿ ಆಟೋಮೆಟಿಕ್ ಒಂದ್ಸಲ ಬ್ಲಡ್ ಸಪ್ಲೈ ಕಮ್ಮಿ ಆಗಿರುತ್ತೆ ಒಮ್ಮೆ.
ಅಲ್ರಿ ಸರ್, ಈಗ ಅದಕ್ಕೆ ಯಾರು ಹೊಣೆಗಾರ?
ಹೊಣೆಗಾರಲ್ಲ, ಎಗ್ ಎಕ್ದಮ್
ಹಾ, ಅದಕ್ಕೆ ನೀವು ನೀವು ಹೊಣೆಗಾರ ಈಗ ಅದಕ್ಕೆ.
ನಾವಂತೂ ಅಲ್ಲ, ಏಕ್ದಮ್.
ಮತ್ತೆ ಇಲ್ಲಿಂದ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ನೀವು ಫಸ್ಟ್ ನಾರ್ಮಲ್ ಡೆಲಿವರಿ ಆಗ್ಲಿಲ್ಲ, ಸಿಜರಿಂಗ್ ಮಾಡ್ಬೇಕಾ ನೀವು?
ನಾ ಹೇಳ್ತೀನಿ ಕೇಳ್ರಿ, ನಾ ಹೇಳ್ತೀನಿ ಕೇಳ್ರಿ, ನಾ ಹೇಳೋದ್ಬೇಕು ಕೇಳ್ರಿ. ಹ್ಞೂ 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 ಸಿಜ್ರಿನ್ ಎಮ್ ಎನಿ ಟೈಮ್ ಮಾಡಂಗಿಲ್ಲ.
ಅದು ಮಾಡಲಿಲ್ಲ ಅಂದ್ರೆ ಸಿಜರಿಂಗ್ ಐತ್ರಿ, ಇದು ನಾರ್ಮಲ್ ಇಲ್ಲ, ನೀವು ಅಲ್ಲಿ ಕರ್ಕೊಂಡು ಹೋಗ್ರಿ ಅಂತ ಮೊದ್ಲು ಹೇಳ್ಬೋದಿತ್ತಲ್ಲ ಸರ.
ಹ್ಞೂ ಅವೆಲ್ಲ ಇದ್ರಾಗ ಮಾಡ್ತಾರೆ, ಈಗ ಮೆಡಿಕಲ್ ಕಾಲೇಜಾಗ ಮಾಡ್ತಾರೆ, ಮೆಡಿಕಲ್ ಕಾಲೇಜಾಗ. ಹ್ಞೂ
ಸಿಜರಿಂಗ್ ನಾರ್ಮಲ್ ಇಲ್ಲ, ಇದು ಡೆಲಿವರಿ ಸಿಜರಿಂಗ್ ಐತಿ, ಬೇರೆ ಆಸ್ಪತ್ರೆ ಕರ್ಕೊಂಡು ಹೋಗೋದಂತ ಹೇಳ್ಬೋದಿತ್ತಲ್ಲ ನೀವು.
ಹ್ಞೂ ಇಲ್ಲ, ನೋವು ಮ್ಯಾಗ ಮುಂದೆ ತಲೆ ಮುಂದೆ ಐತೆ ಅದ, ಸ್ವಲ್ಪ ಅದು ನೋವು ಕೊಟ್ರೆ ಆಕಿತ್ತದು.
ಹ್ಮ್
ಮತ್ತು ಒಳಗೆ ಸುಸ್ತಾಗೈತೆ ಮಗು, ಲೇಟ್ ಆಗೈತಲ್ಲ, ಸುಸ್ತಾಗೈತೆ ಅದು.
ಅಲ್ಲ, ಅದಕ್ಕೆ ನಿಮ್ದ ನಿರ್ಲಕ್ಷ್ಯ ಕಾರಣ.
ಹ್ಞೂ ನಾವು ನಿರ್ಲಕ್ಷ್ಯ ಇಲ್ಲ, ನಾವು ಇಲ್ಲಿ ಇದ್ದೀವಿ.
ಹ್ಮ್.
ನೆಕ್ಸ್ಟ್ ಟೈಮ್ ಈ ಥರ ಆಗಲಾರಂಗೆ ಮುಂಚೆ ಹೇಳ್ತೀವಿ ಅಷ್ಟೇ. ಮತ್ತೆ ಹ್ಞೂ
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಉಮೇಶ್ ಅಂತ.
ಸರಿಯಾಗಿ ಪೂರ್ಣ ಹೇಳ್ರಿ ಸರ.
ಉಮೇಶ್ ಅಂತ.
ಹ್ಞೂ ಹೇಳ್ರಿ, ಯಾವಾಗ ದವಾಖಾನಿಗೆ ಕರ್ಕೊಂಡು ಹೋಗಿದ್ರಿ ನಿಮ್ಮ ಮಗಳನ್ನ?
ನಾ ಮಾತಾಡಿ ಮಂಗಳವಾರ ದಿವಸ ಎರಡು ಗಂಟೆಗೆ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ವಿ ರೀ. ಆ ಸಿಸ್ಟರ್ ಅವರೆಲ್ಲ ನೋಡಿ ನಾರ್ಮಲ್ ಡೆಲಿವರಿ ಆಕೈತೆ ಅಂತೇಳಿ ಇಟ್ಕೊಂಡ್ರು ರೀ. ಆ ಬಳಿಕ ನಾರ್ಮಲ್ ಆಕೈತೆ ಅಂದು ಆರು ಏಳು ಗಂಟೆ ಆದರೂ ನಾರ್ಮಲ್ ಆಗಲಿಲ್ಲ. ಮುಂದೆ ನಮ್ಮ ಮಗಳಿಗೆ ತ್ರಾಸು ಆದ್ರೆ ಮುಂದಕ್ಕೆ ಕರ್ಕೊಂಡು ಹೋಗು ಅಂತಲೂ ಹೇಳಿಲ್ಲ. ಡಾಕ್ಟರ್ ನೋಡಿದ್ರು, ನೋಡಿ ನೋಡಿ ಎಂಟು ಗಂಟೆ ಆದ್ರೆ ಸಿಜೇರಿಯನ್ ಮಾಡಿ ತೆಗಿಬೇಕಿತ್ತು. ಅದು ಸ್ಪೆಷಲಿಸ್ಟ್ ಏನಿಲ್ಲ ಅಂದ್ರೆ ಮಗಳ ಲಾಸ್ಟಿಗೆ ಜಿಲ್ಲಾ ಆಸ್ಪತ್ರೆಗೆ ಕಳ್ಸಿದ್ರು. ಅದ್ರೊಳಗೆ ನರ್ಸ್ ಕಳ್ಸಿದ್ರು. ಅದು ಆಕಿನ ಆರಾಮ ಇದ್ದಿದ್ದಿಲ್ಲ. ಅದು ತೊಗೊಂತನ ಆಕಿನ ಗಾಡ್ಯಾಗ ಬಂದಾಳೆ ರೀ. ಕೂಸು ಕೆ ಎಮ್ ಸಿ ಜಿಲ್ಲಾ ಆಸ್ಪತ್ರೆ ಹೋಗಿಂದ ಕೂಸು ಖಾಲಿ ಆಗೈತಿ, ಇದು ಉಳಿಯೋದು ಗ್ಯಾರಂಟಿ ಇಲ್ಲ, ಮತ್ತು ರಕ್ತ ಹಾಕ್ಬೇಕು ಮಗಳಿಗೆ, ನೀವೆಲ್ಲರೂ ಸಹಿ ಮಾಡಿದ್ರೆ ನಾವು ಆಪ್ರೇಷನ್ ಮಾಡಿ ಕೂಸು ತೆಗಿತೀವಿ ಅಂತ ಹೇಳಿಂದ ಮತ್ತೊಂದು ರಕ್ತದ ಬಾಟ್ಲಿ ತಂದ್ವಿ ಸರ. ತೊಗೊಂಬಂದು ಆ ಬಳಿಕ ಕೊಟ್ಟ ಮೇಲೆ ರಕ್ತ ಹಚ್ಚಿ ವಿಸರ್ಜನೆ ಮಾಡಿ ಕೂಸು ತೆಗೆದ್ರು. ಕೂಸು ಖಾಲಿ ಆಗಿತ್ತು ರೀ. ಮಗಳಿಗೆ ಹೇಳಿ ಒಂದು ವಾರ ಆಗಿತ್ತು. ಆಕಿಗೆ ಆರಾಮಿಲ್ಲದ ಸಲುವಾಗಿ ಹೇಳಿದ್ದಿಲ್ಲ, ನಿನ್ನೆ ಹೇಳಿದ್ವಿ. ಅದಕ್ಕೆ ಆಕಿ ಭಾಳ ಮತ್ತೆ ಹೊಯ್ಕೊಳತ್ತ ಮಾನಸಿಕ ಆಗಿ ಮಾನಸಿಕ ಆಗಿ ತೊಗೊಂಡಿದ್ದಕ್ಕೆ ಸರ್ಕಾರಿ ಡಾಕ್ಟ್ರ್ ಅಲಕ್ಷ್ಯ ಮಾಡಿದ್ದಕ್ಕೆ ನಮ್ಮ ಮಗಳು ಉಳಿಲಿಲ್ಲ.
ಮಾನಸಿಕ ಆಗಿ ಮಾನಸಿಕ ಆಗಿ ತೊಗೊಂಡಾರ.
ಅದು ಮುಂದೆ ನಾವು ಕರ್ಕೊಂಡೋಗಿ ಉಳಿಸ್ತಿದ್ವಿ, ಇಲ್ಲ ಸಿರ್ಜನಾರ ಮಾಡಬೇಕು, ಇಲ್ಲ ಬೇರೆ ಆಸ್ಪತ್ರೆಗಾರ ಕರ್ಕೊಂಡು ಹೋಗಿ ಹೋಗಿದ್ವಿ ರೀ. ಈ ನರ್ಸ್ ಮತ್ತು ಡಾಕ್ಟ್ರದ ಅಲಕ್ಷ್ಯನ ಕಾರಣ ನಮಗೆ ಮಗಳು
ಡಾಕ್ಟರನ್ನು ಮೊದ್ಲು ಒಂದು ಎರಡು ಸಲ ತೋರಿಸಿದ್ದೀವಿ ರೀ. ಅವ್ರು ಮೂರು ಕೆ ಜಿ ಐತಿ ಅಂತ ಹೇಳಿದ್ರು. ಅವ್ರು ನೋಡ್ಯಾರ, ಎರಡು ಸಲ ಹೋಗಿ ತೋರಿಸ್ಕೊಂಬಂದ್ರು. ಪಾಪುನೂ ಐತಿ, ರಕ್ತನೂ ಐತಿ ಆಕಿಗೆ, ಪಾಪು ಕರೆಕ್ಟ್ ಐತಿ, ಮೂರು ಕೆ ಜಿ ಐತಿ ಅಂದಾರ ಮೊದ್ಲನ. ಅಂದರೂ ಡಿಲೆವರಿ ಟೈಮ್ನ್ಯಾಗ ಮುಂದೆ ಕಳಿಸ್ಲಿಲ್ಲ ನಮಗೆ.
ಅವರು ಅವರು ಒಂದು ನಿರ್ಲಕ್ಷ್ಯ ಮಾಡ್ಯಾರ.
ಹಾಂ
ಹ್ಞೂ ಮೂರು ಕೆ ಜಿ ಐತಿ ಅಂತ ಅವ್ರು ನೋಡಿ ಹೇಳ್ಯಾರ ಮೊದ್ಲು.
ಓಕೆ.
ರಕ್ತ ಚೆಕ್ ಮಾಡಿರಿ, ಇದು ಬ ತೂಕ ನೋಡಿರಿ ಈಕಿದು ಅಂತ ಹೇಳಿದ್ರೆ ಐತಿ ಮಾ ಕರೆಕ್ಟ್ ಐತಿ, ಹಂಗೇನಾರ ಆದ್ರೆ ಬಾ ಅಂತ ಹೇಳ್ಯಾರ ಅವರು. ಹೇಳಿದ್ರೂ ಡಿಲೆವರಿ ಟೈಮ್ನ್ಯಾಗ ಹಿಂಗೆ ಮಾಡಿದ್ರು ನಮ್ಗೆ.
ಮುಂದೆ ಹೋಗ್ತಿದ್ವಿ ರೀ ನಾವು.
ಹ್ಞೂ ಅವ್ರು ನೋಡಿದ್ರೆ ಎರಡು ಗಂಟೆಲಿಂದ ಆರು ಗಂಟೆ ಮಟ್ಟ ನೋಡಿದ್ರು. ನೋಡಿ ಆಗಂಗಿಲ್ಲ ಅಂದು ಆಮೇಲೆ ನಮ್ಮನ್ನ ಮುಂದಾರ ಕಳ್ಸ್ಬೇಕಾಯ್ತು, ಇಲ್ಲ ಸಿಜ್ರಿನ್ ವ್ಯವಸ್ಥಾರ ಮಾಡ್ಬೇಕು. ಸಿಜ್ರಿನ್ ಇಲ್ಲ ಅಂದ್ರೆ.